ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ವರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಕಲ್ಯಾಣಂ ಹರಿಹಯಂ ಕಾವಿದಃ ಗುರುಶ್ಚ ಮಧ್ವನಾಮ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ತಮ್ಮೆಲ್ಲರಿಗೆ ತಿಳಿದಿರೋ ಹಾಗೆ ಇವತ್ತು ಹರಿದಾಸರ ನುಡಿಮುತ್ತಿನಲ್ಲಿ ರಾಮದೇವರ ಮಹಾಮಹಿಮೆಯನ್ನ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ. ಭಗವಂತ ಸಾಕ್ಷಾತ್ತಾಗಿ ರಾಮನಾಗಿ ಅವತಾರ ಮಾಡಿರುವಂಥದ್ದು ವಾಸುದೇವ ರೂಪ. ಶ್ರೀಮದಾಚಾರ್ಯರು ಬಹಳ ಸುಂದರವಾಗಿ ತಾತ್ಪರ್ಯ ನಿರ್ಣಯದಲ್ಲಿ ವಿಸ್ತಾರವಾಗಿ ಮಧ್ವ ರಾಮಾಯಣದ ವರ್ಣನೆಯನ್ನ ಮಾಡಿದ್ದನ್ನು ನಾವು ಕಾಣ್ತೀವಿ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕ ನಾಶನಂ ಅಂತ ಹೇಳಿದ ಹಾಗೆ ರಾಮದೇವರ ಮಹಿಮೆ ಬಹಳ ವಿಸ್ತಾರವಾಗಿರುವಂಥದ್ದು. ರಾಮದೇವರನ್ನ ಹನುಮಂತ ದೇವರು ಸ್ತೋತ್ರ ಮಾಡ್ತಾರೆ. ಬಹಳ ಸುಂದರವಾಗಿರುವಂತಹ ಸ್ತೋತ್ರ. ರಾಮದೇವರ ಅಪೂರ್ವವಾಗಿರುವಂತಹ ವರ್ಣನೆಯನ್ನು ಮಾಡ್ತಾರೆ. ರಾಮದೇವರ ಆಕೃತಿ ಎಂಥದ್ದು, ರಾಮದೇವರ ಅತ್ಯದ್ಭುತವಾದ ಸೌಂದರ್ಯ ಎಂಥದ್ದು, ಜಗದ್ವಿಲಕ್ಷಣನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವದೇವತೆಗಳಿಂದ ವಂದಿತನಾಗಿರುವಂತಹ, ಸ್ವತಂತ್ರನಾಗಿರುವಂತಹ ಭಗವಂತನ ಮಹಾಮಹಿಮೆಯನ್ನ ಹನುಮಂತ ದೇವರು ವರ್ಣನೆಯನ್ನ ಮಾಡ್ತಾರೆ. ವಿಜಯದಾಸರು ತಮ್ಮ ಪದ್ಯದಲ್ಲಿ ಹೇಳ್ತಾರೆ ರಾಮದೇವರ ಮಹಾಮಹಿಮೆಯನ್ನ. ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರ. ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರ.
ಹಾಲ ಹಲವನ್ನೇ ಪಾನವ ಮಾಡಿದ. ಈಶ್ವರ ರುದ್ರದೇವರು ಪಾನವನ್ನ ಮಾಡಿದರು. ನಿತ್ಯದಲ್ಲಿ ಸೋಮಶೇಖರ ತನ್ನ ಭಾಮೆಗೇಳಿದ ಮಂತ್ರ ರಾಮಮಂತ್ರವ ಜಪಿಸೋ. ಪುರಂದರದಾಸರ ಮಾತನ್ನು ನಾವು ಕಾಣ್ತೀವಿ. ಅಂತಹ ಅತ್ಯದ್ಭುತನಾದಂಥವನು ಶ್ರೀರಾಮಚಂದ್ರ. ಅಂಜಿಕೆಯಿಲ್ಲದೆ ಗಿರಿಸಾರಿದ ಕಪಿ ಕುಂಜರ ರವಿಸೂತ ಬಲ್ಲವನು, ಎಂಜಲ ಫಲಗಳ ಹರಿಗರ್ಪಿಸುತ್ತ ಕಂಜಲೋಚನೆಯ ಕೇಳೇನು. ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರ. ಕಾಲವನರಿತು ಸೇವೆಯ ಮಾಡಿದ ಲೋಲ ಲಕ್ಷ್ಮಣನೇ ಬಲ್ಲವನು. ರಾಮದೇವರ ಅನನ್ಯವಾಗಿರುವಂತಹ ಸೇವೆಯನ್ನ ಮಾಡಿರುವಂತಹ ಲಕ್ಷ್ಮಣ ವಿಸ್ತಾರ ಮಾಡಿ ಹೇಳ್ತಾನಂತೆ ರಾಮದೇವರ ಮಹಾಮಹಿಮೆಯನ್ನ. ಕಾಲವನರಿತು ಒಳ್ಳೆಯ ಸೇವೆಯನ್ನ ಮಾಡಿದ್ದಾನೆ ಲಕ್ಷ್ಮಣ, ಅದನ್ನ ವಿಜಯದಾಸರು ಹೇಳ್ತಾರೆ. ಕಾಲವನರಿತು ಸೇವೆಯ ಮಾಡಿದ ಲೋಲ ಲಕ್ಷ್ಮಣನೇ ಬಲ್ಲವನು. ಕೊನೆಗೊಂದು ಮಾತು ಹೇಳ್ತಾರೆ, ವ್ಯಾಳ ಶಯನ ಶ್ರೀ ವಿಜಯ ವಿಠಲನ ಲೀಲೇಶರಧಿಯ ಕೇಳೇನು. ರಾಮ ರಾಮ ಎಂಬೆರಡಕ್ಷರ ಪ್ರೇಮದಿ ಸಲಹಿತು ಸುಜನರ. ರಾಮದೇವರ ಮಹಿಮೆ ಅತ್ಯಪೂರ್ವವಾಗಿರುವಂಥದ್ದು. ಹನುಮಂತ ದೇವರು ರಾಮದೇವರಲ್ಲಿ ಪ್ರಾರ್ಥನೆಯನ್ನ ಮಾಡುತ್ತಾರೆ. ಶ್ಲೋಕಾತ್ಮಕವಾಗಿ ನಾವು ತಿಳಿಯೋದಾದ್ರೆ ಬಹಳ ಸುಂದರವಾಗಿ ಸ್ತೋತ್ರವನ್ನ ಮಾಡ್ತಾರೆ. ರಾಮದೇವರ ಹತ್ರ ಕೇಳ್ತಾರಂತೆ, ಎಲ್ಲ ಯುದ್ಧ ಮುಗಿದಿದೆ, ಆಚಾರ್ಯರು ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಸ್ವಾಮಿ, ನಿನ್ನ ಪಾದದಲ್ಲಿ ನನಗೆ ಭಕ್ತಿಯನ್ನ ನೀಡು, ಸದಾ ಪ್ರವರ್ಧಮಾನಾಯ ತಯಾರಮೇ. ಅಂದ್ರೆ ನಿನ್ನ ಪಾದದಲ್ಲಿ ಭಕ್ತಿ ನನಗೆ ಹೇಗಿರಬೇಕು ಅಂದ್ರೆ ಒಂದು ಮಾತಿನಲ್ಲಿ ಹೇಳ್ತಾರೆ ವಾಯುದೇವರು, ಸಮಸ್ತ ಜೀವ ಸಂಚಯ ಸದಾ ಅಧಿಕ ಹೀನೇಸ್ತು ಸಾ. ಅಂದ್ರೆ ಎಲ್ಲರಲ್ಲಿ ನಾನೇನು ಜೀವ ಸಮುದಾಯ ಅಂತ ನಾವೇನ್ ಹೇಳ್ತೀವಲ್ಲ, ಆ ಎಲ್ಲ ಸಮುದಾಯಕ್ಕಿಂತ ಮಿಗಿಲಾಗಿ ನಿನ್ನಲ್ಲಿ ನನಗೆ ಸದಾ ಪ್ರವರ್ಧಮಾನವಾಗುವಂತಹ ಭಕ್ತಿಯನ್ನ ನೀಡು ಅಂತ ಹೇಳಿ ಹನುಮಂತ ದೇವರು ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಅಂತಹ ಹನುಮಂತ ದೇವರು ಬಹಳ ಸುಂದರವಾಗಿ ರಾಮದೇವರ ವರ್ಣನೆಯನ್ನ ಮಾಡ್ತಾರೆ. ರಾಮದೇವರ ಹಿಂದೆ ಮೋಕ್ಷವನ್ನ ಬಯಸಿ ಸಮಾಯಾತ ಸಮಾಯಾತ ಯಯೇ ಮೋಕ್ಷ ಪದೈಚ್ಛವಃ ಅಂತ ಹೇಳದ ಹಾಗೆ ಕ್ರಿಮಿ ಕೀಟ ಪಿಪೀಲಿಕ ಅದನ್ನು ವರ್ಣನೆ ಮಾಡ್ತಾರೆ. ಪಕ್ಷಿಗಳು, ಮೃಗಗಳು, ತೃಣಗಳು, ಇರುವೆಗಳು ಇವೆಲ್ಲವೂ ಆ ರಾಮದೇವರ ಅನುಗ್ರಹವನ್ನ ಪಡೆದಂಥವು. ಆ ರಾಮದೇವರ ಅನುಗ್ರಹ ಆದ್ರೆ ಎಲ್ಲರೂ ಮೋಕ್ಷವನ್ನ ಪಡೀಬೋದು. ರಾಮದೇವರಾಗಿ ಭಗವಂತ ಮಾಡಿರುವಂತಹ ಅತ್ಯದ್ಭುತವಾದ ಕಾರ್ಯ. ಯಾವ ರೂಪದಲ್ಲೂ ತಾನು ಮೋಕ್ಷವನ್ನ ಕೊಟ್ಟಿಲ್ಲ. ರಾಮದೇವರನ್ನ ಬಹಳ ಜನ ಸಾಮಾನ್ಯ ಮನುಷ್ಯ, ಸಾಮಾನ್ಯ ಮಾನವ, ನಮ್ಮ ಹಾಗೆ ಹೆಂಡತಿಯನ್ನ ಕಳ್ಕೊಂಡ ಅತ್ತ ಅಂತ ಹೀಗೆಲ್ಲ ಚಿಂತನೆ ಮಾಡ್ತಾರೆ. ಅದಕ್ಕೆ ರಾಮದೇವರು ಹೇಳಿದ್ರು, ನಾನು ಮೋಕ್ಷ ಕೊಡೋ ದೇವತೆ, ಮೋಕ್ಷವನ್ನು ಕೊಟ್ಟು ತೋರಿಸ್ತೀನಿ ನಿಮಗೆ ಅಂತ ಹೇಳಿ ಭಗವಂತ ಏನ್ ಮಾಡ್ದ, ಎಲ್ಲರನ್ನ ಕರೆದಿದ್ದಾನೆ. ಆ ಸಂದರ್ಭದಲ್ಲಿ ಇವೆಲ್ಲವೂ ಹಿಂದೆ ಹೋಗಿದಾವಂತೆ ಎಲ್ಲ ಪ್ರಾಣಿಗಳು. ಅದನ್ನು ಹೇಳ್ತಾರೆ, ಯಾರ್ಯಾರ್ದು ಕರ್ಮ ಮುಗಿದನೋ ಅವರನ್ನೆಲ್ಲರನ್ನೂ ಭಗವಂತ ಅನುಗ್ರಹ ಮಾಡಿದ್ದಾನಂತೆ. ಸರ್ವೇಷಾಮಪಿ ಜೀವಾನ ಶ್ಲೋಕದಲ್ಲಿ ಹೇಳ್ತಾರೆ ಗೀತಾ ತಾತ್ಪರ್ಯದಲ್ಲಿ. ಹಾಗೆ ಭಗವಂತ ಅನುಗ್ರಹ ಮಾಡಿರುವಂಥದ್ದು ಅತ್ಯದ್ಭುತವಾಗಿರುವಂಥದ್ದು. ಆ ಭಗವಂತನ ರೂಪವನ್ನು ವರ್ಣನೆ ಮಾಡ್ತಾರೆ. ಮೋಕ್ಷವನ್ನ ಕೊಡೋ ದೇವತೆ ಹೇಗಿರ್ತಾನೆ ಭಗವಂತ ಅಂದ್ರೆ ಹೇಗೆ ಅದನ್ನಿಲ್ಲಿ ಹೇಳ್ತಾರೆ. ರಾಮದೇವರ ಸುಂದರವಾದ ಕಿರೀಟ ಮುಖ ಹೇಗಿದೆ ಅಂತ ಕೇಳಿದ್ರೆ, ಸಹಸ್ರ ಸೂರ್ಯ ಮಂಡಲ ಜ್ವಲತ್ ಕಿರೀಟ ಮೂರ್ತಜಃ. ಶ್ಲೋಕ ಬಹಳ ವಿಸ್ತಾರವಾಗಿರುವಂಥದ್ದು, ಸರಳವಾಗಿ ತಿಳಿದು ಬಿಡೋಣ. ರಾಮದೇವರ ಕಿರೀಟ ಸಾವಿರಾರು ಸೂರ್ಯ ಮಂಡಲಗಳು ಒಂದ್ಸಾರೆ ಬಂದ್ರೆ ಹೇಗಿರ್ಬೇಕಲ್ಲ, ಹಾಗೆ ಅತ್ಯದ್ಭುತವಾದ ಕೇಶರಾಶಿ, ಕಡುಕಪ್ಪಾಗಿರುವಂತಹ ಮುಂಗುರುಳುಗಳಿಂದ ಕೂಡಿರುವಂತಹ ಅನಂತ ಚಂದ್ರರ ಕಾಂತಿಯನ್ನ ಮೀರಿಸುವಂತಹ ಮುಖ, ಅತ್ಯಂತ ಸೌಂದರ್ಯದಿಂದ ಕೂಡಿರುವಂತಹ ರೂಪ. ಹನುಮಂತ ದೇವರಿಗೆ ನಾವು ಹೇಳ್ತೀವಿ 32 ಲಕ್ಷಣಗಳಿಂದ ಕೂಡಿರುವಂಥವ್ರು ಅಂತ. ಅಂಥದ್ರಲ್ಲಿ ವಾಯುದೇವರ ತಂದೆಯಾಗಿರುವಂತಹ ಭಗವಂತ ಇನ್ ಹೇಗಿರ್ಲಿಕ್ಕಿಲ್ಲ. ಅಂತಹ ಸುಂದರವಾದ ರೂಪ, ಭಗವಂತನ ರೂಪವನ್ನ ಸಂತತಂ ಚಿಂತಯೇತ್ ಕಂಠಂ ಭಾಸ್ವತ್ಕೌಸ್ತುಭ ಭಾಸಕಂ ವೈಕುಂಠಸ್ಯಾಖಿಲಾ ವೇದ ಉದ್ಗೀರ್ಯಂತೆ ನಿಶಮ್ಯತಃ. ದ್ವಾದಶ ಸ್ತೋತ್ರದಲ್ಲೂ ಸಹಿತ ಶ್ರೀಮದಾಚಾರ್ಯರು ತಿಳಿಸ್ತಾರೆ, ರಾಮದೇವರ ಮುಖ ಅತ್ಯಂತ ಸೌಂದರ್ಯವಾಗಿರುವಂಥದ್ದು, ರಮಣೀಯವಾಗಿರುವಂಥದ್ದು. ಕರ್ಣಕುಂಡಲಗಳನ್ನು ಧಾರಣೆ ಮಾಡಿದ್ದಾನಂತೆ ಭಗವಂತ, ಅದನ್ನು ವರ್ಣನೆ ಮಾಡ್ತಾರೆ. ಸುರಕ್ತ ಪದ್ಮಲೋಚನ ಸುವಿದ್ಯುದಾಭ ಕುಂಡಲಃ. ರಾಮದೇವರ ರೂಪ ನೋಡ್ರಿ ಎಂಥದ್ದು, ಕೆಂದಾವರೆಯಂತೆ ಅರಳಿದಂತಹ ಕಣ್ಣುಗಳು, ಮಿಂಚಿನಂತೆ ಆ ಸುಂದರವಾಗಿರುವಂತಹ ಕುಂಡಲಗಳನ್ನು ಧಾರಣೆ ಮಾಡಿದ್ದಾನೆ ಭಗವಂತ. ಸಕಲ ವೇದಗಳು ಸದಾ ನಾಲಿಗೆಯ ತುದಿಯಲ್ಲಿ ಉಳಿಯುವಂಥವು, ಎಲ್ಲ ವೇದಗಳಿಂದ ಪ್ರತಿಪಾದ್ಯನಾದಂಥವನು ಭಗವಂತ. ಸಮಸ್ತ ವೇದವಾಗ್ರಸಃ ಆಚಾರ್ಯರ ಮಾತಿದು. ಅಷ್ಟೇ ಅಲ್ಲ, ಮನೋಹರವಾಗಿರುವಂತಹ ಕಂಠ ಮತ್ತು ಭುಜ, ರಾಮದೇವರ ಕಂಠವನ್ನು ವರ್ಣನೆ ಮಾಡ್ತಾರೆ. ಸೂರ್ಯನ ಹಿಂಡಿನಂತೆ ಕಂಗೊಳಿಸುವಂತಹ ಅತ್ಯದ್ಭುತವಾಗಿರುವಂತಹ ಕೌಸ್ತುಭ ಮಣಿಯನ್ನ ಧಾರಣೆ ಮಾಡಿದ್ದಾನೆ ಭಗವಂತ. ಅಂತಹ ಶ್ರೇಷ್ಠವಾಗಿರುವಂತಹ ರೂಪ, ಜಗತ್ತಿನಲ್ಲೇ ಭಾರವಾಗಿರುವಂತಹ ಅತ್ಯಂತ ಶ್ರೇಷ್ಠವಾಗಿರುವಂತಹ ಭುಜಗಳು ಅಂತ ಹೇಳ್ತಾರೆ. ದಿವಾಕರೌಘ ಅನ್ನೋ ಶಬ್ದವನ್ನು ಬಳಸಿದ್ದಾರೆ. ಅಸಂಖ್ಯ ಸೂರ್ಯರ ಗುಂಪು ಅಂತ ಅರ್ಥ ಅದಕ್ಕೆ. ಭಗವದ್ಗೀತೆಯಲ್ಲೂ ನಾವು ಇದನ್ನು ಕಾಣ್ತೀವಿ. ಇಂತಹ ವಿಶಿಷ್ಟವಾದ ಬಾಹುಗಳನ್ನ ಭಗವಂತ, ಆ ಬಾಹುಗಳನ್ನ ವರ್ಣನೆ ಮಾಡ್ತಾರೆ. ಬಾಹುವಿನಲ್ಲಿ ಭಗವಂತ ಬಾಣವನ್ನ ಧರಿಸಿದ್ದಾನಂತೆ ಬಲಗೈಯಲ್ಲಿ, ಅದನ್ನಿಲ್ಲಿ ಹೇಳ್ತಾರೆ. ದಕ್ಷಿಣ ಕರೆ ಶರೋಸ್ಯ ದಕ್ಷಿಣೇ ಕರೆ. ಯಾರಿದು ಬಾಣ ಅಂತ ಕೇಳಿದ್ರೆ ಹನುಮಂತ ದೇವರೇ ಬಾಣವಾಗಿದ್ದಾರಂತೆ ರಾಮದೇವರ ಕೈಯಲ್ಲಿ. ಸ್ವಯಂ ಸತೇನ ನಿರ್ಮಿತೋ ಹತೋ ಮದೋಶ್ಚ ಕೈಟವಃ ಶರೇಣ ಏನ ವಿಷ್ಣುನ ದದೋಚ ಲಕ್ಷ್ಮಣಾನುಜೇ. ರಾಮದೇವರ ಕೈಯಲ್ಲಿ ಬಾಣವಾಗಿ ನಿಂತಂತವರು ಹನುಮಂತ ದೇವರು. ಅಂತಹ ಅತ್ಯದ್ಭುತವಾದ ರೂಪ ಭಗವಂತನದು. ಅಂತಹ ಭಗವಂತನ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಭಗವಂತನ ಬಾಹುಭೂಷಣಗಳು ಹೇಗಿದ್ದಾವೆ? ಉದಾರ ಬಾಹುಭೂಷಣ ಶುಭಾಂಗದಃ ಸ ಕಂಕಣಃ. ಶ್ರೇಷ್ಠವಾಗಿರುವಂತಹ ತೋಳುಗಳನ್ನ ಭಗವಂತನ ಶ್ರೇಷ್ಠವಾದ ಭೂಷಣಗಳು, ಮಿನುಗುವಂತಹ ತೋಳುಬಂದಿಗಳು, ಕಡಗಗಳನ್ನು ಧರಿಸಿದ್ದಾನೆ ಭಗವಂತ. ಕಡುಕೆಂಪಿನ ಉತ್ತಮವಾಗಿರುವಂತಹ ಕಮಲದಂತಹ ಕೈ, ಲಕ್ಷ್ಮೀಪತಿ ಭಗವಂತ. ಇನ್ ಹೇಗಿರಬೇಕು ಅತ್ಯದ್ಭುತವನಾಗಿರುವಂಥವನು ಭಗವಂತ. ಎದೆಯಲ್ಲಿ ಅನರ್ಘ್ಯ ರತ್ನಮಾಲಾಯ ವನಾಖ್ಯಾಯ ಚ ಮಾಲಯ, ಭಗವಂತ ಹೃದಯದಲ್ಲಿ ವನಮಾಲೆಯನ್ನು ಧಾರಣೆ ಮಾಡಿದ್ದಾನೆ. ಸಾಕ್ಷಾತ್ ಆ ವನಮಾಲೆಗೆ ಅಭಿಮಾನಿಯಾಗಿರುವಂಥವಳು ಲಕ್ಷ್ಮೀದೇವಿ.
ಲಕ್ಷ್ಮೀದೇವಿ ಬೇರೆ ಅಲ್ಲ, ಸೀತಾದೇವಿ ಬೇರೆ ಅಲ್ಲ. ಲಕ್ಷ್ಮೀದೇವಿಯನ್ನ ಯಾವಾಗಲೂ ಧರಿಸಿದ್ದಾನೆ ಭಗವಂತ. ಶ್ರೀಧರ ಅಂತ ಕರೀತಾರೆ ಭಗವಂತನನ್ನ. ಲಕ್ಷ್ಮಿಯನ್ನ ಧಾರಣೆ ಮಾಡಿದಂಥವನು ಭಗವಂತ. ರಾಮದೇವರು ಮತ್ತು ಸೀತಾದೇವಿ ಯಾವಾಗಲೂ ಜೊತೆಗಿರುವಂಥವ್ರು. ಅದನ್ನಿಲ್ಲಿ ತಿಳಿಸ್ತಾ ಇದ್ದಾರೆ. ಶ್ರೀರೇವ ವನಮಾಲಾಯಾಮ್, ಟೀಕಾಕೃತ್ಪಾದರು ಜಯತೀರ್ಥರು ಪದ್ಯಮಾಲಾದಲ್ಲಿ ಹೇಳಿರುವಂತಹ ಮಾತು. ಹಾಗಾಗಿ ಅಂತಹ ಅತ್ಯದ್ಭುತವಾದ ರೂಪ ರಾಮದೇವರದು. ಇಷ್ಟೇ ಅಲ್ಲ, ತೊಟ್ಟಿರುವಂತಹ ಪೀತಾಂಬರದ ವರ್ಣನೆಯನ್ನ ಮಾಡ್ತಾರೆ. ಎದೆಯಲ್ಲಿ ಶ್ರೀವತ್ಸ ಲಾಂಛನದ ಚಿಹ್ನೆ ಇದೆ ಭಗವಂತನಲ್ಲಿ. ಅಷ್ಟೇ ಅಲ್ಲ, ಅತ್ಯದ್ಭುತವಾದ ಮಿಂಚಿನಂತೆ ಮಿನುಗುವಂತಹ ಪೀತಾಂಬರವನ್ನ ಧಾರಣೆ ಮಾಡಿದ್ದಾನೆ ಭಗವಂತ. ಭೂತಿವತ್ಸಹ ಶ್ರೀವತ್ಸ ಅಂತ ಕರೀತಾರೆ. ಭೂತಿರ್ ಮಹಾಲಕ್ಷ್ಮಿ, ನ್ಯಾಯಸುಧಾದಲ್ಲೂ ಟೀಕಾಕೃತ್ಪಾದರ ಮಾತಿದು. ಹಾಗಾಗಿ ಭಾಗವತದಲ್ಲೂ ನಾವು ಕಾಣ್ತೀವಿ, ಭಗವಂತ ಶ್ರೀವತ್ಸ ಚಿಹ್ನೆಯನ್ನು ಧಾರಣೆ ಮಾಡಿದ್ದಾನೆ. ಇದು ಭಗವಂತನಿಗಿರುವಂತಹ ಶ್ರೇಷ್ಠವಾದ ಗುರುತು, ಬೇರೆ ಯಾರು ಇದನ್ನು ಧಾರಣೆ ಮಾಡ್ಲಿಕ್ಕೆ ಬರೋದಿಲ್ಲ. ಭಾಗವತ ನಮಗೆ ಹೇಳ್ತದೆ, ಪೌಂಡ್ರಕ ವಾಸುದೇವ ಅಂತ ಇದ್ದ ದುಷ್ಟನಾಗಿರುವಂಥವನು ಹೇಗಾದ್ರೂ ಮಾಡಿ ಆ ಚಿಹ್ನೆಯನ್ನು ನಾನೂ ಪಡಿಬೇಕು ಅಂತ ಹೇಳಿ ತನ್ನ ಎದೆಯನ್ನ ಸುಟ್ಟುಕೊಂಡು ತನ್ನ ಮೂರ್ಖತನವನ್ನ ಜಗತ್ತಿಗೆ ತೋರಿಸುವಂಥದ್ದಂತೂ ನಾವು ಶ್ರೀಮದ್ ಭಾಗವತದಲ್ಲಿ ಕಾಣ್ತೀವಿ. ಅಂತಹ ಏಕೈಕ ಶ್ರೀವತ್ಸ ಚಿಹ್ನೆ ಅದು ಭಗವಂತನದಾಗಿರುವಂಥದ್ದು. ಕರೀಂದ್ರ ಅಂದ್ರೆ ನೋಡಿ, ಭಗವಂತನ ಅಪೂರ್ವವಾಗಿರುವಂತಹ ತೋಳುಗಳು, ತೊಡೆಗಳು, ಮೊಣಕಾಲುಗಳು, ಜಂಗೆ ಪಾದಗಳು ಅದನ್ನೆಲ್ಲ ವರ್ಣನೆ ಮಾಡ್ತಾರೆ. ಗಜೇಂದ್ರನ ಉತ್ತಮವಾಗಿರುವಂತಹ ಸೊಂಡಿಲಿನ ಹಾಗೆ ಅತ್ಯದ್ಭುತವಾಗಿರುವಂತಹ ಉರುಟಾಗಿರುವಂತಹ ಮೊಣಕಾಲುಗಳು, ಕೆಳಗಿಳಿದಂತೆ ಚಿಕ್ಕದಾಗಿರುವಂತಹ ಮೊಣಕಾಲುಗಳು, ಎಳೆ ಚಿಗುರಿನಂತೆ ಕಡು ಕೆಂಪಾಗಿರುವಂತಹ ಪಾದಗಳು, ಸುರಕ್ತ ಪಾದ ಪಲ್ಲವಹ ಅಂತ ವರ್ಣನೆ ಮಾಡ್ತಾರೆ. ಹೀಗೆ ಇಂದ್ರ ನೀಲಮಣಿಯಂತೆ ಹೊಳೆಯುವಂತಹ ಸರ್ವೋತ್ತಮನಾದಂತಹ ದೇವತೆ ರಾಮದೇವರು. ಅದನ್ನು ಹೇಳಬೇಕಾಗಿದೆ, ಅದನ್ನು ಹೇಳ್ತಾರೆ ಜಗತ್ತಿಗೆ ಶ್ರೀಮದಾಚಾರ್ಯರು. ಲಸತ್ ಅಂದ್ರೆ ಆ ರಾಮದೇವರ ಸರ್ವೋತ್ತಮತ್ವವನ್ನ ಹೇಳಿದರು. ರರಾಜ ರಾಘವೋ ಅಧಿಕಂ ಅಸಂಖ್ಯ ಸತ್ಸುಖ ವಾರ್ಣವಃ ಸಮಸ್ತ ಶಕ್ತಿ ಸತ್ತನುಹು. ರಾಮದೇವರ ವರ್ಣನೆ ಅತ್ಯದ್ಭುತವಾಗಿ ಬಂದಿರುವಂಥದ್ದು. ರಾಮದೇವರನ್ನ ಎಷ್ಟು ವರ್ಣನೆ ಮಾಡಿದ್ರೂ ಕಡಿಮೆ. ರಾಮನಾಮವನ್ನ ಜಗತ್ತಿನಲ್ಲಿ ಎಲ್ಲರೂ ಪಾರಾಯಣ ಮಾಡ್ತಾರೆ, ಇಂಥವ್ರಿಗೆ ಗೊತ್ತಿಲ್ಲ ಅಂತನ್ನೋ ಹಾಗಿಲ್ಲ. ನಮ್ಮ ಪುರಂದರದಾಸರು ಹೇಳ್ತಾರೆ, ರಾಮನಾಮದ ಮಹಿಮೆ ಅತ್ಯದ್ಭುತವಾಗಿರುವಂಥದ್ದು. ಕುಲಹೀನನಾದರೂ ಕೂಗಿ ಜಪಿಸುವ ಮಂತ್ರ.
ಎಲ್ಲರೂ ಹೇಳಬಹುದು ರಾಮನಾಮವನ್ನ. ಅಂತಹ ಅತ್ಯದ್ಭುತವಾದ ರಾಮನಾಮ ಸಲೆಬೀದಿಯೊಳು ಉಚ್ಚರಿಪ ಮಂತ್ರ, ಹಲವು ಪಾಪಂಗಳ ಹದಗೆಡಿಸುವ ಮಂತ್ರ, ಸುಲಭದಿಂದ ಸ್ವರ್ಗ ಸೂರ್ಯಗೊಂಬುವ ಮಂತ್ರ, ಮರುತಾತ್ಮಜ ನಿತ್ಯ ಸ್ಮರಣೆ ಮಾಡುವ ಮಂತ್ರ. ಹನುಮಂತ ದೇವರು ಇವತ್ತಿಗೂ ನಿತ್ಯದಲ್ಲಿ ಕೂತು ಆ ರಾಮನಾಮ ಜಪವನ್ನ ಮಾಡ್ತಾ ಇದ್ದಾರೆ, ನಮಗೆಲ್ಲ ತೋರಿಸ್ತಾ ಇದ್ದಾರೆ ಜಗತ್ತಿಗೆ, ನೀವ್ ಹೀಗ್ ಮಾಡಿ ಅಂತ. ದಾಸೋಹಂ ಕೋಸಲೇಂದ್ರಸ್ಯ, ರಾವಣನ ಸಭೆಯಲ್ಲಿ ನೀ ಯಾರು ಅಂತ ಕೇಳಿದ್ರೆ ನಾನು ರಾಮನ ದೂತ ಅಂತ ಹೇಳಿಕೊಟ್ಟಿರುವಂಥವ್ರು ನಮ್ಮ ಹನುಮಂತ ದೇವರು. ಅಂತಹ ಹನುಮಂತ ದೇವರು ನಿತ್ಯದಲ್ಲಿ ಜಪಿಸುವ ಮಂತ್ರ, ಸರ್ವ ಋಷಿಗಳಲ್ಲಿ ಸೇರಿದ ಮಂತ್ರ, ದುರಿತ ಕಾನನಕ್ಕಿದು ದಾವಾನಲ ಮಂತ್ರ. ದುರಿತ ಅಂದ್ರೆ ಪಾಪಗಳು, ಅದರ ಒಂದು ಕಾಡು ಅಂತ ಇಟ್ಕೊಂಡ್ರೆ ಅದಕ್ಕೆ ದಾವಾನಲ ಅಗ್ನಿಯಾಗಿರುವಂಥದ್ದು, ಪಾಪಗಳು ಅನ್ನುವಂತಹ ಕಾಡಿಗೆ ಅಗ್ನಿಯಾಗಿರುವಂಥದ್ದು ರಾಮದೇವರ ಮಂತ್ರ. ಕೊರೆದು ವಿಭೀಷಣಗೆ ಪಟ್ಟಗಟ್ಟಿದ ಮಂತ್ರ, ವಿಭೀಷಣನಿಗೆ ಪಟ್ಟವನ್ನ ಕಟ್ಟಿರುವಂತಹ ಅತ್ಯದ್ಭುತವಾದ ರಾಮದೇವರು. ಜ್ಞಾನನಿಧಿ ನಮ್ಮ ಆನಂದ ತೀರ್ಥರು ಸಾನುರಾಗದಿ ನಿತ್ಯ ಸೇವಿಪ ಮಂತ್ರ, ಭಾನುಕುಲಾಂಬುದಿ ಸೋಮ ನೆನಿಪ ನಮ್ಮ ದೀನ ರಕ್ಷಕ ಪುರಂದರ ವಿಠಲನ ಮಂತ್ರ. ಆ ಮಂತ್ರ ಈ ಮಂತ್ರ ಬೇಕಾದಷ್ಟು ಮಂತ್ರಗಳಿದ್ದಾವೆ ಜಗತ್ತಿನಲ್ಲಿ ಹೇಳ್ತಾರೆ. ನಮಗೆ ಒಂದು ಜಿಜ್ಞಾಸೆ ಬರ್ತದೆ, ಯಾವ ಮಂತ್ರವನ್ನ ಜಪ ಮಾಡಬೇಕು ಅಂತ. ಪುರಂದರದಾಸರು ನಮ್ಗೆ ಹೇಳಿದ್ದಾರೆ, ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ. ಮತ್ ಯಾವ ಮಂತ್ರ ಜಪ ಮಾಡಬೇಕು? ಸೋಮಶೇಖರ ತನ್ನ ಭಾಮೆಗೆ ಹೇಳಿದ ಮಂತ್ರ ರಾಮ ಮಂತ್ರವ ಜಪಿಸೋ. ಅಂತಹ ಅತ್ಯದ್ಭುತವಾಗಿರುವಂಥದ್ದು ಆ ರಾಮನಾಮ. ಆ ರಾಮನಾಮವನ್ನ ಎಷ್ಟು ಸಾರೆ ಪಾರಾಯಣ ಮಾಡಿದ್ರೂ ಕಡಿಮೆ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಹೇಳಿ ಆ ರಾಮದೇವರ ಒಂದು ಮಹಾಮಹಿಮೆಯನ್ನ ನಿತ್ಯದಲ್ಲಿ ಸ್ಮರಣೆ ಮಾಡಬೇಕು. ಹಾಗಾದ್ರೆ ರಾಮದೇವರನ್ನ ನಾವು ಸ್ಮರಣೆ ಮಾಡಬೇಕಾದ್ರೆ ಒಂದೆರಡು ಅರ್ಥವನ್ನ ತಿಳಿಬೇಕು. ನಮ್ಮ TATVAJNANATARANGINI ವಾಹಿನಿಯಲ್ಲಿ ರಾಮ ಶಬ್ದಕ್ಕೆ ಮಹಾಜ್ಞಾನಿಗಳಾಗಿರುವಂತಹ ಉತ್ತರಾದಿ ಮಠದ ಪರಂಪರೆಯಲ್ಲಿ ಬಂದಿರುವಂತಹ ಸತ್ಯಪರಾಯಣ ತೀರ್ಥರು ಮೊದಲಾದ ಎಲ್ಲ ಜ್ಞಾನಿಗಳು ಮಾಡಿರುವಂತಹ ರಾಮ ಶಬ್ದದ ಅರ್ಥವನ್ನ ನಾವು ತಿಳಿಸಿದ್ದೀವಿ ಯಥಾಮತಿಯಾಗಿ. ಇವತ್ತು ಆ ರಾಮದೇವರ ಒಂದು ಸ್ಮರಣೆಯಾಗಲಿ ಅನ್ನೋ ದೃಷ್ಟಿಯಿಂದ ಒಂದೆರಡು ಅರ್ಥವನ್ನು ತಿಳಿಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ರಾಮ ಅಂತ ಭಗವಂತನನ್ನ ಕರೀತಾರೆ, ರಾಮಚಂದ್ರ ಅಂತ ಕರೀತಾರೆ. ಯಾಕೆ ಕರೀತಾರೆ ರಾಮದೇವರನ್ನ ಅಂತ ಕೇಳಿದ್ರೆ, ರಮ್ ಅಂದ್ರೆ ಆನಂದ ಅಂತ ಅರ್ಥ ಇದೆ. ಭಕ್ತಾನಾಂ ರಮ್ ಅಂದ್ರೆ ಆನಂದವನ್ನ ಅಮಿತಿ ರಾಮಃ ಆಮಯತಿ ಗಮಯತಿ ಇತಿ ಭಕ್ತಾನಂದ ಪ್ರದಾಯಕಃ. ಯಾರು ರಾಮದೇವರನ್ನು ಉಪಾಸನೆ ಮಾಡ್ತಾರೋ, ಯಾರು ಶಾಸ್ತ್ರದಲ್ಲಿ ಹೇಳಿರೋ ಹಾಗೆ ರಾಮದೇವರ ಗುಣಗಳನ್ನ ವರ್ಣನೆ ಮಾಡ್ತಾರೋ, ರಾಮರಾಜ್ಯ ಅಂತ ಅದಕ್ಕೆ ಪ್ರಖ್ಯಾತವಾಗಿರುವಂಥದ್ದು, ಅಂತಹ ರಾಮದೇವರನ್ನ ಯಾರು ಸರಿಯಾಗಿ ತಿಳಿತಾರೋ ಅವರಿಗೆ ಭಗವಂತ ಏನ್ ಮಾಡ್ತಾನೆ? ಅನುಗ್ರಹಪೂರ್ವಕವಾಗಿ ಆನಂದವನ್ನ ನೀಡುತ್ತಾನೆ. ಆನಂದ ಅಂದ್ರೆ ಕೇವಲ ಲೌಕಿಕವಾದ ಆನಂದ ಅಂತ ಅಷ್ಟೇ ಅಲ್ಲ ಅರ್ಥ, ಮೋಕ್ಷಾನಂದವನ್ನೇ ಕೊಡುವಂತಹ ದೇವರು. ಅದಕ್ಕೆ ನಾನು ಹೇಳಿದ್ದು, ರಾಮದೇವರನ್ನ ನಮ್ಮ ಹಾಗೆ ಸಾಮಾನ್ಯವಾದ ಮನುಷ್ಯ, ನಮ್ಮ ಹಾಗೆ ಕಷ್ಟ ನಷ್ಟಗಳನ್ನ ಅನುಭವಿಸುವಂತಹ ಸಾಮಾನ್ಯವಾದ ಮನುಷ್ಯ ಅಂತ ಅನ್ಕೋಬಾರ್ದು. ಅವನನ್ನ ನಮ್ಮ ಜೊತೆಗೆ ಸಾಟಿ ಮಾಡಿ ನೋಡಬಾರ್ದು. ಭಗವಂತನ ರೂಪ, ಅವನ ಅತ್ಯದ್ಭುತವಾದ ಶಕ್ತಿ, ಇವೆಲ್ಲವೂ ಅಪೂರ್ವವಾಗಿರುವಂಥದ್ದು. ಅಂತಹ ರಾಮದೇವರನ್ನ ನಾವು ಚಿಂತನೆ ಮಾಡಬೇಕು. ಭಕ್ತರಿಗೆ ಆನಂದವನ್ನ ಪ್ರದಾನ ಕೊಡುವಂಥವು. ಆದ್ದರಿಂದ ಅವನನ್ನ ರಾಮ ರಾಮ ಅಂತ ಕರೀತಾರೆ. ಇನ್ನು ಎರಡನೇದಾಗಿ ಇನ್ನೂ ಒಂದು ಅರ್ಥವನ್ನ ತಿಳಿಬಹುದು. ರಾಮದೇವರನ್ನ ರಾಮ ಅಂತ ಯಾಕೆ ಕರೀತಾರೆ? ಬಹಳಷ್ಟು ಅರ್ಥಗಳಿದ್ದಾವೆ. ಅದರಲ್ಲಿ ಒಂದೆರಡು ಅರ್ಥವನ್ನ ನೋಡೋದಾದ್ರೆ, ರಸ್ಯ ರಶಬ್ದ ವಾಚಸ್ಯ ರಶ್ಚ ರಾಮೇ ಅನಿಲಃ ಇತಿ ವರರುಚಿಹಿ. ಅಂದ್ರೆ ರಾ ಅನ್ನೋ ಶಬ್ದಕ್ಕೆ ಬಹಳಷ್ಟು ಅರ್ಥಗಳಿದ್ದಾವೆ. ಅದರಲ್ಲಿ ಅನಿಲ ಅಂತ ಒಂದು ಅರ್ಥ ಇದೆ. ವರರುಚಿಯವರ ದೊಡ್ಡ ವಿದ್ವಾಂಸರು, ಸಂಸ್ಕೃತ ಪಂಡಿತರು, ಅವರಲ್ಲಿ ಪಾಣಿನಿ ಅಷ್ಟಾಧ್ಯಾಯಿಗೆ ವ್ಯಾಖ್ಯಾನ ಬರೆದಂಥವರು. ಅವರು ಹೇಳೋ ಪ್ರಕಾರ ರಾಮ ಅನ್ನೋ ಶಬ್ದವನ್ನ ರಾ ಆ ಮ ಅಂತ ಬಿಡಿಸ್ಕೊಂಡ್ರೆ, ಮೂರು ವಿಭಾಗವನ್ನ ಮಾಡಿದ್ರೆ ಈ ರೀತಿಯಾಗಿ ನಾವು ಅರ್ಥ ಮಾಡಬಹುದು. ಬ್ರಹ್ಮದೇವರಿಂದ ವಿಶೇಷವಾಗಿ, ಸೀತಾದೇವಿಯಿಂದ ವಿಶೇಷವಾಗಿ ಪೂಜೆಯನ್ನ ಮಾಡಿಸಿಕೊಂಡಂತವನು ಭಗವಂತ. ರಾ ಅಂದ್ರೆ ರಾಮದೇವರ, ಯಾವ ರಾಮದೇವರ ಅನುಗ್ರಹದಿಂದ ದಶರಥ ಮತ್ತು ಕೌಸಲ್ಯೆಯಲ್ಲಿ ಆ ಚೆನ್ನಾಗಿ ಮಾ ನಿರ್ಮಾಣ ಅರ್ಥಾತ್ ಅವತಾರ ಆಯಿತೋ ಅವನನ್ನ ರಾಮ ಅಂತ ಕರೀತಾರೆ. ದಶರಥ ನಂದನ ಕೌಸಲ್ಯ ಪುತ್ರನಾಗಿ ಭಗವಂತ ಅವತಾರವನ್ನ ಮಾಡಿದ್ದಾನೆ. ಹಾಗಾಗಿ ಅವನನ್ನ ರಾಮ ರಾಮ ಅಂತ ಕರೀತಾರೆ. ಅಥವಾ ಹೀಗೂ ಅರ್ಥ ಇಟ್ಕೊಳ್ಬಹುದು, ರೇ ಸಮುದ್ರೇ ಸಾಂತ್ವನೆ ವರುಣ ದಾನೆ ರಕಾರಃ ಸಂಪ್ರಕೀರ್ತತಃ ಇತೆ ವರರುಚಿ. ಭಗವಂತ ಸೇತು ಬಂಧನವನ್ನ ಮಾಡಿದ್ದಾನೆ. ಅತ್ಯದ್ಭುತವಾದ ಮಹಾಮಹಿಮೆ ಇದು. ಆದ್ದರಿಂದ ರಾಮದೇವರು ಸಮುದ್ರೋಲ್ಲಂಘನ ಮಾಡುವಂತಹ ಸಂದರ್ಭದಲ್ಲಿ ಜಾಗವನ್ನ ಬಿಡ್ಲಿಲ್ಲ ಸಮುದ್ರ ರಾಜ. ಆ ಸಂದರ್ಭದಲ್ಲಿ ಭಗವಂತ ಬಾಣವನ್ನ ತೆಗೆದ. ಆ ಸಂದರ್ಭದಲ್ಲಿ ಸಮುದ್ರ ರಾಜ ಓಡಿ ಬಂದಿದ್ದಾನೆ. ಬಂದು ಕ್ಷಮಾಪಣೆಯನ್ನ ಕೇಳದ. ಸ್ವಾಮಿ, ನಿನ್ನ ಪಾದದಲ್ಲಿ ನಾನು ಭಕ್ತಿಯನ್ನ ಬೇಡ್ತಾ ಇದ್ದೇನೆ, ನಮ್ಮ ಮೇಲೆ ಅನುಗ್ರಹವನ್ನ ಮಾಡಬೇಕು ಅಂತ ಹೇಳಿದಾಗ ಅವರಿಗೆ ಅನುಗ್ರಹವನ್ನ ಮಾಡಿದ್ದಾನೆ. ಸಮುದ್ರರಾಜ ಕ್ಷಮೆ ಕೇಳಿ ಶರಣಾಗತನಾಗಿರುವಂಥದ್ದು, ಅವನಲ್ಲಿರೋ ದುರಾಭಿಮಾನ ಹೋಗಿರುವಂಥದ್ದು. ಆ ಸಂದರ್ಭದಲ್ಲಿ ಭಗವಂತ ಅವನಿಗೆ ಅನುಗ್ರಹವನ್ನ ಮಾಡಿದ್ದಾನೆ. ಅದು ಎಲ್ಲವನ್ನ ಈ ರಾಮ ಅನ್ನೋ ಶಬ್ದದಲ್ಲಿ ಹೇಳಿದ್ರು. ರಹ ವರುಣದೇವನಿಂದ ಅಭಿಮನ್ಯವಾಗಿರುವಂತಹ ಸಮುದ್ರದಲ್ಲಿ ಆ ಸಮ್ಯಕ ಚೆನ್ನಾಗಿ ಮಾ ಸೇತು ಬಂಧನ ಯಾರಿಂದ ಆಯಿತೋ ಅವನೇ ರಾಮ. ಸತ್ಯಪರಾಯಣ ತೀರ್ಥರು ಬಹಳ ಸುಂದರವಾಗಿ ನಮಗೆ ಅರ್ಥವನ್ನ ತಿಳಿಸ್ಕೊಟ್ಟಿದ್ದಾರೆ. ಹೀಗೆ ರಾಮದೇವರ ಮಹಿಮೆ ಅಪೂರ್ವವಾಗಿರುವಂಥದ್ದು. ರಹ ಅಂತಂದ್ರೆ ಇನ್ನೊಂದು ಅರ್ಥ ನೋಡ್ಬಿಡೋಣ. ರಹ ಅಂತಂದ್ರೆ ಮುಖ್ಯವಾದ ವಾಯುದೇವರು. ರಶ್ಚ ರಾಮೇ ಅನಿಲೇ ಇತಿ ವರರುಚಿ ಸಭಕ್ತಾನ್ ಪ್ರತಿ ಆಮಯತೀಯಂ ವಿಷ್ಣುಮಿತಿ ರಾಮಃ. ಇದು ಬಹಳ ಸುಂದರವಾಗಿರುವಂತಹ ಮುಖ್ಯವಾದ ಅರ್ಥವನ್ನ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ನೀವು ನೇರವಾಗಿ ರಾಮದೇವರ ಹತ್ರ ಹೋದ್ರೆ ರಾಮದೇವರ ಅನುಗ್ರಹ ಮಾಡೋದೇ ಇಲ್ಲ. ಮತ್ ನಾವೇನ್ ಮಾಡ್ಬೇಕ್ರಿ? ಲೋಕದಲ್ಲಿ ಇದನ್ನು ನಾವು ಪ್ರತ್ಯಕ್ಷವಾಗಿ ಕಾಣ್ತಾ ಇದ್ದೀವಿ. ಯಾವುದೇ ಮಂತ್ರಿ ಹತ್ರ ಹೋಗಬೇಕಾದ್ರೆ ನೇರವಾಗಿ ಹೋದ್ರೆ ಮಂತ್ರಿ ನಿಮಗೆ ಸಹಾಯ ಮಾಡೋದಿಲ್ಲ. ಅವರ PA ಹತ್ರ ಹೋಗಿ ಅವರನ್ನ ಹೇಳಿ ಕೇಳಿ ಎಷ್ಟು ಗಂಟೆಗೆ ಬರಬೇಕು ಅಂತ ಕೇಳಿ ಆದ ಮೇಲೆ ಪ್ರಧಾನ ಮಂತ್ರಿಗಳ ಹತ್ರ ಹೋಗ್ಬೇಕು ಅಂದ್ರೆ ಆ ರೀತಿಯಾಗಿ ಹೋಗ್ಬೇಕು. ರಾಷ್ಟ್ರಪತಿ ಹತ್ರ ಹೋದ್ರೆ ಕೆಲಸ ಆಗೋದಿಲ್ಲ, ಪ್ರಧಾನ ಮಂತ್ರಿ ಹತ್ರ ಹೋಗಬೇಕು. ಹಾಗೆ ನಮ್ಮ ರಾಮದೇವರ ಪ್ರಧಾನ ಮಂತ್ರಿ ಪ್ರಧಾನ ಅಂಗಭೂತೋ ಹಿ ಮಾರುತಃ ಮುಖ್ಯ ಪ್ರಾಣೇನ ಅನುಗ್ರಹಿತೇನೇವ ಭಕ್ತಾನ್ ಘೃಣ್ಯಂತಿ ಇತ್ಯರ್ಥಃ. ಭಕ್ತನಾಗಿರುವಂತಹ ಹನುಮಂತ ದೇವರ ಶಿಫಾರಸ್ಸು ಬೇಕೇ ಬೇಕು, ಇಲ್ಲಾಂದ್ರೆ ಭಗವಂತ ಅನುಗ್ರಹ ಮಾಡೋದಿಲ್ಲ. ಅದಕ್ಕೆ ಈ ಶಬ್ದದಲ್ಲಿ ಹೇಳಿದರು. ಅಂದ್ರೆ ರಹ ಅಂದ್ರೆ ವಾಯುದೇವರು, ಆಮಯತಿ ಯಾರನ್ನ ಕರೆದುಕೊಂಡು ಹೋಗ್ತಾರೋ, ಇವ್ ನಮ್ಮವನ್ರಿ, ಇವ್ ನಮ್ಮವನು ಅಂತ ಹನುಮಂತ ದೇವರು ನಮ್ಗೆ ಹೇಳಬೇಕು ರಾಮದೇವರ ಮುಂದೆ. ಹಾಗೆ ಹೇಳಿದ್ರೆ ಮಾತ್ರ ಭಗವಂತ ಅನುಗ್ರಹ ಮಾಡ್ತಾನೆ, ಇಲ್ಲ ಅಂದ್ರೆ ಅನುಗ್ರಹ ಮಾಡೋದಿಲ್ಲ.
ಹನುಮನ ಮನೆಯವರು ನಾವು ಅನುಮಾನವಿಲ್ಲದೆ ಸ್ಥಳ ಕೊಡಿರೆಂದು ಅಂತ ದಾಸರಾಯರು ಹೇಳಿದ್ದನ್ನು ನಾವು ಕಾಣ್ತೀವಲ್ಲ. ಹಾಗೆ ಭಕ್ತರನ್ನ ಕರೆದುಕೊಂಡು ಹೋಗುವಂತವ್ರು ಹನುಮಂತ ದೇವರು, ಜೀವೋತ್ತಮರಾಗಿರುವಂಥವ್ರು. ಆ ಹನುಮಂತ ದೇವರ ಅನುಗ್ರಹವನ್ನ ಪಡೆದರೆ ಮಾತ್ರ ಭಗವಂತ ವಿಷ್ಣುಮಿತಿ ರಾಮ, ಸರ್ವೋತ್ತಮನಾಗಿರುವಂತಹ ಭಗವಂತ ಅವನ ಅನುಗ್ರಹವನ್ನ ಮಾಡ್ತಾನೆ. ಇಲ್ಲಾಂದ್ರೆ ಅನುಗ್ರಹ ಮಾಡೋದಿಲ್ಲ. ಹರಿಯ ಮತವೇ ಹನುಮನ ಮತವು, ಹನುಮನ ಮತವೇ ಹರಿಯ ಮತವು. ದಾಸರಾಯರು ಅದನ್ನು ಹೇಳಿ ತೋರಿಸಿದ್ದಾರೆ. ಅದನ್ನ ಸತ್ಯಪರಾಯಣ ತೀರ್ಥರು ಬಹಳ ಸುಂದರವಾಗಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ರಹ ಮುಖ್ಯವಾಯು ರಶ್ಚ ರಾಮೇ ಅಖಿಲೇ ಇತಿ ವರರುಚಿ ಸಭಕ್ತಾನ್ ಪ್ರತಿ ಆಮಯತಿ ಯಂ ವಿಷ್ಣುಮಿತಿ ರಾಮಃ. ಆದ್ದರಿಂದ ಅವನನ್ನ ರಾಮ ರಾಮ ಅಂತ ಕರೀತಾ ಇದ್ದಾರೆ. ಹೀಗೆ ಅತ್ಯದ್ಭುತವಾಗಿರುವಂತಹ ಅಪೂರ್ವವಾಗಿರುವಂತಹ ರಾಮದೇವರ ಮಹಿಮೆ ಎಷ್ಟು ಹೇಳಿದ್ರೂ ಕಡಿಮೆ. 5 ನಿಮಿಷ, 10 ನಿಮಿಷ ಅಥವಾ 1 ಗಂಟೆಯಲ್ಲಿ ಹೇಳಿಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ರಾಮದೇವರ ಭವ್ಯವಾಗಿರುವಂತಹ ಮಹಾಮಹಿಮೆಯನ್ನ ನಿತ್ಯದಲ್ಲಿ ಸ್ಮರಣೆಯನ್ನ ಯಾರು ಮಾಡ್ತಾರೋ ಕೊನೆಗೆ ಆಚಾರ್ಯರು ತಿಳಿಸ್ತಾರೆ, ಯಾರು ರಾಮದೇವರ ಸ್ಮರಣೆಯನ್ನ ನಿತ್ಯದಲ್ಲಿ ಅವರು ಮಾಡ್ತಾರೋ ಅವರಿಗಾಗುವಂತಹ ಫಲ ಏನು ಅಂತ ಕೇಳಿದ್ರೆ ಕೊನೆಯ ಶ್ಲೋಕದಲ್ಲಿ ಹೇಳ್ತಾರೆ, ಇತೀರಿತ ರಾಮ ಕಥಾ ಪರಾಮಯ ಸಮಸ್ತ ಶಾಸ್ತ್ರಾನು, ಅಂದ್ರೆ ಸಕಲ ಶಾಸ್ತ್ರಗಳ ಸಾರವನ್ನ ನಾನಿಲ್ಲಿಟ್ಟಿದ್ದೇನೆ. ವಿಮುಕ್ತ ಬಂಧಶ್ಚರಣಂ ಹರೇ ವ್ರಜೆ, ಭಗವಂತನ ಪಾದವನ್ನ ಅಂದ್ರೆ ವೈಕುಂಠ ಲೋಕವನ್ನ ಕುರಿತು ಹೋಗ್ತಾ ಇದ್ದಾರಪ್ಪ. ರಾಮದೇವರ ಮಹಿಮೆಯನ್ನ ಯಾರು ತಿಳಿತಾರೋ, ಸ್ಮರಣೆ ಮಾಡ್ತಾರೋ, ರಾಮಾಯಣದ ಪಾರಾಯಣವನ್ನ ಮಾಡ್ತಾರೋ ಅವರು ರಾಮದೇವರ ಅನುಗ್ರಹವನ್ನು ಪಡೀತಾರೆ.